ನಮ್ಗೆ ಹಾಸ್ಟೆಲ್ ಸೇರ್ಕೊಂಡಾಗ, ಬುದ್ಧದೇವ ಹಾಸ್ಟೆಲ್ ಸೇರ್ಕೊಂಡ್ವಿ ನಾವು ಕನಕಪುರದಲ್ಲಿ. ಎಲ್ಲರೂ ಪ್ರಾರ್ಥನೆಗೆ ಬೇರೆ ಬೇರೆ ಹಾಡನ್ನು ಹೇಳ್ಕೊಡ್ಬೇಕಲ್ಲ, ನಾವು ಹಾಡ್ತಿತ್ತು ಒಂದೇ ಹಾಡು, ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಸೊ ಸಿ ಜಿ ಸರ್ ಮತ್ತು ಡೊಮಿನಿಕ್ ಸರ್ ಏನು ಮಾತಾಡಿದ್ರು, ನಮ್ಮ ಒಳಗಡೆ ಒಂದು ಪ್ರಜ್ಞೆ ಅದು ಸ್ವಾಭಿಮಾನವಾಗಿ ಹೆಂಗೆ ರೂಪುಗೊಳ್ಳುತ್ತೆ, ಆ ಸ್ವಾಭಿಮಾನ ಒಂದು ಸಂಸ್ಕೃತಿಯಾಗಿ ಹೇಗೆ ರೂಪುಗೊಳ್ಳುತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ಲು ನಮ್ಮ ಜೀವನದ ಒಂದು ಎರಡು ಘಟನೆಗಳನ್ನ ನಿಮ್ಮ ಮುಂದೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಒಂದು, ನಮಗೆ ಎಮ್ ಎ ಮಾಡಬೇಕಂದ್ರೆ ನಾವು ಜಾನಪದ ತಗೊಂಡಿದ್ವಿ. ಅದರೊಳಗಡೆ ಒಂದು ಪ್ರಶ್ನೆ ಇತ್ತು, ಎಕ್ಸಾಮ್ ಬರೀಬೇಕಂದ್ರೆ ಒಂದು ಪ್ರಶ್ನೆ ಇತ್ತು. ಅದೇನೆಂದರೆ, ಜನಪದ ಆಹಾರ ಸಂಸ್ಕೃತಿಯನ್ನು ಕುರಿತು ಬರೆಯಿರಿ ಅಂತಿತ್ತು. ನಾವು ಎಷ್ಟೋ ಪುಸ್ತಕಗಳು ಓದ್ವಿ, ಓದಿ ಓದಿ ಕೊನೆಗೆ ಹದಿನೈದು ಮಾರ್ಕ್ಸ್ ಏನೋ ಇತ್ತದ, ಅದಕ್ಕೆ ಒಂದು ಎರಡು ಮೂರು ಪೇಜ್ ಆನ್ಸರ್ ಬರೀಬೇಕಾಗಿತ್ತು. ಬರೆದು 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 ಕೊನೆಗೆ ನನಗೆ ಎಕ್ಸಾಮ್ ಬರೀಬೇಕಾದ್ರೆ ಅನ್ನಿಸ್ತು, ಇಲ್ಲ ನಾವು ನಮ್ಮ ಆಹಾರ ಸಂಸ್ಕೃತಿಯನ್ನು ಬಿಟ್ಟು ಬೇರೆದೆಲ್ಲ ಬರಿತಾ ಇದೀವಲ್ಲ, ಹಾಗಾಗಿ ನಮ್ಮ ಆಹಾರ ಸಂಸ್ಕೃತಿ ಬಗ್ಗೆ ಬರೀಬೇಕು ಅಂತೇಳಿ ಅದಕ್ಕೆ ಒಂದು ಕೊರ್ಬಾಡ್ ಬಗ್ಗೆ ಬರೀಕ್ಕೆ ಶುರು ಮಾಡಿದೆ ನಾನು. ಅದು ಕೊರ್ಬಾಡ್ ಹೆಂಗೆ ಮಾಡ್ತಾರೆ, ದನ ಸತ್ರ ಏನು ಮಾಡ್ತೀವಿ, ಅದು ಹೆಂಗೆ ತರ್ತೀವಿ, ಹೆಂಗೆ ಒಣಾಕ್ತೀವಿ, ಹೆಂಗೆ ಅದನ್ನು ಬೇಯಿಸ್ತೀವಿ, ಅದು ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿ ಬರೆದಿದೆ. ಈಗ ಈ ಪದ ಉಪಯೋಗಿಸ್ಬೇಕೋ ಇಲ್ಲ ಗೊತ್ತಿಲ್ಲ ನನಗೆ, ಅದೃಷ್ಟವಶ ಅದಕ್ಕೊಂದು ಗೋಲ್ಡ್ ಮೆಡಲ್ ಬಂದ್ಬಿಡ್ತು. ನನ್ನ ಫ್ರೆಂಡ್ಸ್ ಎಲ್ಲ ಈಗಲೂ ಅದನ್ನು ಹೆಂಗೆ ಹೇಳ್ತಾರೆ ಅಂತಂದರೆ, ಲೋ ಕೊರ್ಬಾಡ್ ಕೊರ್ಬಾಡ್ ಗೋಲ್ಡ್ ಮೆಡಲ್ ಆರಂಭಕ್ಕೆ ಇಟ್ಟಿದ್ದೀನಪ್ಪ ಅಂತ ಕೇಳ್ತಾರೆ. ಅದಕ್ಕೆ ಅದು ಆ ಸಬ್ಜೆಕ್ಟ್ನೇ ಮರ್ಸ್ಬಿಟ್ರೆ ಎಲ್ಲರೂ ಸೇರ್ಕೊಂಡು. ನನಗೆ ಈಗಲೂ ಆ ಪದ ಹೇಳ್ಬೇಕಂದ್ರೆ ಅದು ಕೊರ್ಬಾಡ್ ಗೋಲ್ಡ್ ಮೆಡಲ್ ಕೊರ್ಬಾಡ್ ಗೋಲ್ಡ್ ಮೆಡಲ್ ಅಂತ ಹೇಳೋಕ್ಕೆ ಶುರು ಮಾಡ್ತಾರೆ. ಸೊ ನನಗೆ ಅಂದರೆ ನಮ್ಮ ಪ್ರಜ್ಞೆ ಹೆಂಗೆಲ್ಲ ನಮ್ಮ ಸಂಸ್ಕೃತಿಯಾಗಿ ರೂಪುಗೊಳ್ತಾ ಇದೆ. ನಾನು ಏನು ಬೇಕು ಬೇರೆ ಹತ್ರ ಎಲ್ಲ ಸುಳ್ಳು ಹೇಳ್ಬಿಡ್ತೀನಿ ಬೇಕಾರೆ, ಆದರೆ ತಿಂದಿರೋ ಆಹಾರದ ಬಗ್ಗೆ ಇದುವರೆಗೂ ಸುಳ್ಳು ಹೇಳೋ ಅಭ್ಯಾಸ ಇಲ್ಲ. ಏನು ತಿಂತೀನೋ ಅದನ್ನು ಕರೆಕ್ಟಾಗಿ ಹೇಳಿರ್ತೀನಿ. ಅದು ಸೋಮವಾರ ಆಗಿರಲಿ ಯಾವಾರ ಆಗಿರಲಿ, ಬೆಳಿಗ್ಗೆ ಎದ್ದ ತಕ್ಷಣ ಏನು ತಿಂದೋ ಮಟನ್, ಯಾವುದು ದನಿಂದ ದನಿಂದು, ಮೇಕೆ ಅದ್ರ ಮೇಕೆ ಯಾವುದನ್ನು ಅದನ್ನು ಹೇಳುವಂಥ ಒಂದು ಪ್ರಜ್ಞೆ ನಮ್ಮೊಳಗೆ ರೂಪುಗೊಳ್ತಲ್ಲ. ಬಹುಶಃ ಸರ್ ಹೇಳ್ತಾ ಇದ್ರಲ್ಲ, ಇಂಥ ಒಂದು ಭಾಗವಾಗಿ ನಾವು ನಮ್ಮ ಸಂಸ್ಕೃತಿನ ರೂಪುಗೊಳಿಸೋದು ಅನ್ನಿಸ್ತಾ ಇದೆ. ಎರಡನೇದು, ನಮಗೆಲ್ಲ ಈಗ ತುಂಬ ಸುಸ್ತಾದರೆ ಅಥವಾ ಏನನ್ನ ಸಂಕಟ ಬಂದಾಗ ಈ ರಾಮ ಶಿವ ಅಲ್ಲ ಅಂತ ಮಾತಾಡೋರ ನಡುವೆ, ಅಯ್ಯೋ ರಾಮ ಶಿವನೇ ಹಿಂಗಾಗೋಯ್ತಲ್ಲಪ್ಪ ಅನ್ನೋರ್ ನಡುವೆ ನಾವು ತುಂಬ ಸರಳವಾಗಿ ಭಗವಾನ್ ಬುದ್ಧ ಏನಪ್ಪ ಇದು ಅಂತ ಮಾತಾಡ್ಕೊಂಡು ಶುರು ಮಾಡ್ತಾ ಇದ್ವಿ. ಅಂದರೆ ಅದೊಂದು ನುಡಿಗಟ್ಟಾಗಿ ನಾವು ರೂಪಿಸ್ಕೊಳ್ಳೋಕ್ಕೆ ನಾವು ನಮ್ಮನ್ನು ಪ್ರಯತ್ನ ಪಡ್ತಾ ಇದ್ವಿ. ಇದು ಒಂದು ಹಂತವಾದರೆ, ಮನೆಯಲ್ಲಿ ಹೇಗೆ ರೂಪುಗೊಳ್ಳುತ್ತೆ ಅಂತಂದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಅನ್ನು ಕೊಡ್ತೀನಿ. ಅದಕ್ಕೆ ನಾನು ಹೇಳೋದು ಸ್ವಾನುಭವದಿಂದ ಹೇಳ್ಬಿಡ್ತೀನಿ ಅಂತ ಹೇಳಿದ್ದು ನನ್ನ ಪ್ರತಿಕ್ರಿಯೆಯನ್ನು. ನಮ್ಮೂರಲ್ಲಿ ಒಂದು ರಾಮ ಮಂದಿರ ಇತ್ತು, ಅದು ಮಳೆಗಾಳಿಗೆ ಒಂದ್ಸರಿ ಬಿದ್ದೋಯ್ತು. ಅದನ್ನು ಮತ್ತೆ ಕಟ್ಟಬೇಕಾಗಿತ್ತು. ಆ ಕಟ್ಟಬೇಕಂದ್ರೆ ಅವರು ದೇಣಿಗೆ ಎತ್ತಾಯಿದ್ರು, ಊರಲ್ಲೆಲ್ಲ ದೇಣಿಗೆ ಎತ್ತಾಯಿದ್ರು. ಅಲ್ಲಿ ನಮ್ಮ ಮಾವ ನಮ್ಮ ಮಾವನ ಹತ್ರ ಬಂದು ಕೇಳ್ತಾಯಿದ್ರು, ನೋಡಪ್ಪ ಎಲ್ಲರೂ ಏನೇನೋ ಕೊಡ್ತಿದ್ದಾರೆ, ನೀನೊಂದು ಕೆಲಸ ಮಾಡು, ನೀನು ಸಿಮೆಂಟ್ ಕೊಡಿಸ್ಬಿಡು ಅಂತ. ನಮ್ಮ ಮಾವ ಆಗಿನ ಕಾಲದಲ್ಲೇ ವೆಟರ್ನರಿ ಡಾಕ್ಟ್ರು, ಎಲ್ಲರೂ ದನಿನ ಡಾಕ್ಟ್ರು ದನಿ ಡಾಕ್ಟ್ರು ಅಂತ ಕರೆಯೋರು ಅವ್ರನ್ನ. ಸರಿ, ಅವ್ರು ಕೇಳಿದಾಗ ಅವ್ರು ನಮ್ಮ ಮಾವ, ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಡಾಮಿನೇಟ್ ಇರ್ತಕ್ಕಂಥ ಕ್ಯಾಶ್ ಬೇರೆ ಬೇರೆ ಇದೆ, ನಾವಿರೋದು ಒಂದು ಇಪ್ಪತ್ತು ಮನೆ, ಸುಮ್ಮನೆ ಗುಡ್ರ ಹಾಕೋದು ನಮ್ಮ ಮೂಲೆಗೆ ನಿಂತ್ಕೊಡ್ಬೇಕು ಅಂಥ ಸಮಯದಲ್ಲಿ ನಮ್ಮ ಮಾವ ಹೇಳ್ತು, ನಾನು ಕೊಡಿಸ್ತೀನಿ ಇಲ್ಲ ಅಂತ ಹೇಳಲೆ, ನಾನು ಸಿಮೆಂಟ್ ಕೊಡಿಸ್ತೀನಿ, ನಿಮ್ಮ ರಾಮ ಮಂದಿರಕ್ಕೆ ಎಷ್ಟಾಗುತ್ತೋ ಅಷ್ಟು ಸಿಮೆಂಟನ್ನು ಕೊಡಿಸೋ ಜವಾಬ್ದಾರಿ ನಂದು, ಆದರೆ ಒಳಗಡೆ ಕೊಡುಗೆ ಅಂತೇಳಿ ನಮ್ಮ ಅಪ್ಪ ನಮ್ಮಮ್ಮನ ಹೆಸರು ಹಾಕಬೇಕು ಅಂತವ್ರು, ಅದ್ರೊಳಗಡೆ ಹಾಕ್ಬೇಕು ನೀವು ಅಂತೇಳಿ.
ಅಯ್ಯೋ, ಹೆಂಗಾಗಿ ಹೆಂಗೆ ಸಾಧ್ಯ ಆಗುತ್ತೆ? ಸಾಧ್ಯನೇ ಇಲ್ಲ ಅದು. ನನಗೆ ಅವಾಗ ನಮ್ಮ ಮಾವ ಯಾಕೆ ಹಿಂಗೆ ಕೇಳ್ತದೆ, ಊರಲ್ಲಿ ಯಾಕೆ ಹಿಂಗೆ ಎದುರಾಕತ್ತದೆ? ನಮ್ಮ ತಾತ ಅಂತೂ ಬಾಯಿಗೆ ಬಂದಾಗ ಬೈತಾ ಇರೋದು, ಎಲ್ಲ ಸಂಸ್ಕೃತ ಪದಗಳನ್ನ ಉಪಯೋಗಿಸಿ ಈ ನನ್ನ ಮಗ ದುರಂಕಾರ ಓದ್ಬಿಟ್ಟು ಹಂಗೆ ಹಿಂಗೆ. ಆದರೆ ನಮ್ಮ ಮಾವ ತಲೆ ಕೆಡ್ಸ್ಕೊಂಡಿಲ್ಲ, ಈಗಲೂ ಕೊಡ್ತೀನಿ, ನಮ್ಮ ಅಪ್ಪನ ಹೆಸರು ನಮ್ಮ ಅವನ ಹೆಸರು ಒಳಗಡೆ ಹಾಕ್ರಿ ಕೊಡುಗೆ ಅಂತ, ನಾನು ಕೊಡ್ತೀನಿ ಅಂತ. ಸರಿ, ಅದಾಗಲಿಲ್ಲ. ಒಂದಷ್ಟು ವರ್ಷಗಳ ನಂತರ ನಾನು ಸುಮ್ಮನೆ ನಮ್ಮ ಮಾವನಿಗೆ ಒಂದು ಪ್ರಶ್ನೆ ಕೇಳಿದೆ. ಅಲ್ಲ ಮಾವ, ಮಾವ ಅಂತಿರಲಿಲ್ಲ, ಸಾರಿ, ಅಣ್ಣ ಅಂತಿದ್ವಿ. ಅಣ್ಣ ಯಾಕೆ ನೀನು ಅದನ್ನು ಕೊಡಿಸ್ಲಿಲ್ವಲ್ಲ, ಯಾರು ಇದನ್ನು ಕೊಡಿಸ್ಬೇಡ ಅಂತ ನಿಂಗೆ ಹೇಳ್ಕೊಟ್ಟರು ಅಂತಂದರೆ, ಅವರು ಆವಾಗ ತಾನೇ ಕೊಡಗು ಹೋಗಿದ್ರು. ಕೊಡಗಿಂದ ಬರಬೇಕಂದ್ರೆ ಎರಡು ವಸ್ತುಗಳನ್ನ ತಂದಿದ್ರು. ಒಂದು ಅಂಬೇಡ್ಕರ್ ಫೋಟೋ ತಂದಿದ್ರು, ಮತ್ತೊಂದು ಬೆಕ್ಕು ತಂದಿದ್ರು ಅಲ್ಲಿಂದ. ಆ ಅಂಬೇಡ್ಕರ್ ಫೋಟೋ ಆಗ್ತಾ ಆಗ್ತಾ ಹೇಳಿದ್ರು, ನೋಡಪ್ಪ ಇವ್ರು ಹೇಳ್ಕೊಟ್ರು ನನಗೆ ಕೊಡಬೇಡ ಅಂತ, ಆ ಪ್ರಶ್ನೆ ಕೇಳೋಂತ ಇವ್ರು ಹೇಳ್ಕೊಟ್ಟವ್ರೆ, ನಿನಗೆ ಮುಂದೆ ಇವರೇ ಹೇಳ್ಕೊಡ್ತಾರೆ, ನೀನು ಏನು ಮಾಡಬೇಕಂದ್ರೆ ಓದಬೇಕು. ಅಂದರೆ ಅಲ್ಲಿಂದ ನಮಗೆ ಅಂಬೇಡ್ಕರನ್ನು ಓದಿಸುವ ಮತ್ತು ನಮ್ಮ ಆಹಾರದ ಬಗ್ಗೆ, ನಮ್ಮ ಜಾತಿಯ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು ಸಂಸ್ಕೃತಿಯ ವಾತಾವರಣ ನಮ್ಮ ಮನೆಗಳಿಂದ ಸೃಷ್ಟಿಯಾಗ್ತಾ ಸೃಷ್ಟಿಯಾಗಿ ನಿಧಾನಕ್ಕೆ ಬರ್ತಾ ಹೋಗ್ತು. ನನಗೆ ಒಂದು ಆಶ್ಚರ್ಯ ಆಗುತ್ತೆ, ನಾವು ಮನೆ ಬಿಟ್ಟಾಗ ಹಳ್ಳಿನಲ್ಲಿ ಎರಡು ಫೋಟೋಗಳಿದ್ದು, ಒಂದು ನಮ್ಮ ತಾತನ ಫೋಟೋ ಮತ್ತೊಂದು ಅಂಬೇಡ್ಕರ್ ಫೋಟೋ. ಅದ್ರಲ್ಲಿ ಅಂಬೇಡ್ಕರ್ ಫೋಟೋ ಗೆದ್ದಲೊಳಗೆ ತಿನ್ಕೊಂಡ್ಬಿಟ್ಟಿತ್ತು. ಸುಮಾರು ವರ್ಷಗಳ ನಂತರ ಹೋಗ್ತಾ ಇರುತ್ತೆ. ನಮ್ಮವ್ವ ಅಳ್ತು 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 ಅಂದರೆ ಯಾಕೆ ಅಳ್ತಾ ಇದೆ ಅಂತ ನನಗೆ ಇವಾಗ ಅರ್ಥ ಆಗುತ್ತೆ. ಬಹುಶಃ ನಮ್ಗೆ ಅವತ್ತಂಗೆ ಗೊತ್ತಿದ್ರೆ ಏನನ್ನೂ ಗೊತ್ತಿಲ್ಲದ ಅಂಬೇಡ್ಕರ್ ಬಗ್ಗೆ ಅಮ್ಮ ತುಂಬ ಅಳ್ತಾ ಇತ್ತು. ಅಯ್ಯೋ ಫೋಟೋ ನಾನು ಗೆದ್ದು ತಿನ್ಕೊಬಿಡೋದಲ್ಲ ಮಗ, ಫೋಟೋ ಗೆದ್ದು ತಿನ್ಕೊಬಿಡೋದಲ್ಲ ಮಗ, ನಮಗೆಲ್ಲ ಬದುಕೊಟ್ಟವ್ರು ಇವ್ರ ಕ ಇವರಂತೆ. ಸೊ ಆ ಪ್ರಜ್ಞೆಗಳನ್ನು ನಮ್ಮನ್ನು ರೂಪಿಸಿ ಇವತ್ತು ನಾವು ಓದುವ ಹಾಗೆ, ಬರೆಯುವ ಹಾಗೆ, ಒಂದಷ್ಟು ತಿಳಿದುಕೊಳ್ಳುವ ಹಾಗೆ ನಮ್ಮ ಮುಂದೆ ಮಾಡಿದೆ. ಎರಡನೇದು, ನಮ್ಗೆ ಹಾಸ್ಟೆಲ್ ಸೇರ್ಕೊಂಡಾಗ, ಬುದ್ಧದೇವ ಹಾಸ್ಟೆಲ್ ಸೇರ್ಕೊಂಡ್ವಿ ನಾವು ಕನಕಪುರದಲ್ಲಿ. ಎಲ್ಲರೂ ಪ್ರಾರ್ಥನೆಗೆ ಬೇರೆ ಬೇರೆ ಹಾಡನ್ನು ಹೇಳ್ಕೊಡ್ಬೇಕಲ್ಲ, ನಾವು ಹಾಡ್ತಿತ್ತು ಒಂದೇ ಹಾಡು, ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಸೊ ಈ ಇದೇ ನಮ್ಮ ಪ್ರಾರ್ಥನೆ ಗೀತೆ. ಅಂದರೆ ಮತ್ತೆ ನಮ್ಮ ಒಂದು ಪ್ರಜ್ಞೆ ಅಲ್ಲಿಂದ ಕವಲೋಡಿಗೆ ಶುರುವಾಯಿತು. ಏನನ್ನ ಓದಬೇಕು, ಏನನ್ನ ತಿಳ್ಕೊಬೇಕು ಅನ್ನೋದು ಮತ್ತೆ ಶುರುವಾಯಿತು. ಸಿ ಜೆ ಅಣ್ಣ ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಬ್ರದರ್ ಅನ್ನೋ ಪದ ಉಪಯೋಗಿಸಿದ್ರು. ನನಗೆ ವಿಕಾಸ ನೋಡಿದಾಗ ಅದು ನೆನಪು ಬರುತ್ತೆ. ಯಾರಾದ್ರೂ ಮೊದಲು ಸಿಗಲಿ ಅವ್ನ ಕಣ್ಣಿಗೆ, ಯಾರಾದ್ರೂ ಮೊದಲು ಪರಿಚಯ ಆಗಲಿ, ಇಲ್ಲ ಅಣ್ಣ ಅಂತಾನೆ, ಇಲ್ಲ ಅಪ್ಪ ಅಂತಾನೆ, ಇಲ್ಲ ಅಕ್ಕ ಅಂತಾನೆ, ಇಲ್ಲ ತಂಗಿ ಅಂತಾನೆ, ಮೊದಲು ಸ್ಟಾರ್ಟ್ ಮಾಡೋದು ಅವನು ಅಲ್ಲಿಂದಾನೆ. ಸೊ ಅಂದರೆ ನಮ್ಮ ಪ್ರಜ್ಞೆಯ ಭಾಗವಾಗಿ ನೀನು ಬರ್ತಾ ಇದೆ. ನಾನು ಎಷ್ಟೋ ಸರಿ ಅವನಿಂದ ಕಲ್ತ್ಕೋಬೇಕು ಅಂತಾನೆ. ನಾನು ಎಷ್ಟೋ ಸರಿ ಸರ್ ಅಂತ ಮಾತಾಡ್ಸಲ್ಲ, ಅವ್ನು ಅಣ್ಣ ಅಂತ ಮಾತಾಡ್ಸ್ತಾನೆ. ಈಗ ಸಿ ಜೆ ಅಣ್ಣ ಅಂತ ಬಂದದ್ದು ಅವನಿಂದನೇ ಆಗಿಲ್ಲ ಅಲ್ಲಿಂದ. ಸೊ ಇದನ್ನೊಂದು ಪ್ರಜ್ಞೆಯ ಭಾಗವಾಗಿ ನಮ್ಮ ಸಂಸ್ಕೃತಿಗಳು ರೂಪುಗೊಳ್ತಾನೆ ಇದ್ದಾವೆ. ಇದಕ್ಕೆ ಮನೆ ಮತ್ತು ನಮ್ಮ ನಡುವಿನ ಚರ್ಚೆಗಳೇ ಕಾರಣಗಳಾಗ್ತಾ ಇದೆ. ಇಂಥ ಒಂದು ಪ್ರಜ್ಞೆಯನ್ನು ಇನ್ನಷ್ಟು ವಿಸ್ತರಿಸ್ಕೊಳ್ಳೋಕ್ಕೆ ಭಾಳ ನಾವು ಮುನ್ನ ಮುನ್ನುಗ್ಗಬೇಕು ಅಂತ ನನಗೆ ಅನಿಸುತ್ತೆ. ಎಲ್ಲ ಮಾತುಗಳಿಲ್ಲ ಇನ್ನೊಂದನ್ನು ಹೇಳಬೇಕು ಅನಿಸುತ್ತೆ, ಕಾಂಟ್ರವರ್ಸಿ ಆಗುತ್ತೆ ಅನ್ನೋ ಗೊತ್ತಿಲ್ಲ. ತುಂಬ ಜನ ಹೇಳ್ತಾರೆ ದಲಿತರು ಅಂಬೇಡ್ಕರ್ ಅವ್ರನ್ನ ಹಿಡಿದು ಇಟ್ಕೊಂಬಿಟ್ಟವ್ರೆ, ಕುರುಬರು ಕನಕದಾಸನ ಹಿಡಿದು ಇಟ್ಕೊಂಬಿಟ್ಟವ್ರೆ, ಲಿಂಗಾಯತರು ಬಸವಣ್ಣ ಹಿಡಿದು ಇಟ್ಕೊಂಬಿಟ್ಟು ಹಂಗೆ ಹೇಳ್ತಾ ಹೋಗ್ತಾ ಇರ್ತಾರೆ. ಬಹುಶಃ ನನಗನ್ಸುತ್ತೆ ಅಂಬೇಡ್ಕರ್ ದಲಿತರೇನಾದರೂ ಅಂಬೇಡ್ಕರ್ ಅವ್ರನ್ನ ಎದೆಯೊಳಗಡೆ ಇಟ್ಕೊಂಡಿಲ್ಲ ಅಂದಿದ್ರೆ, ಹಣತೆಯೋಪಾದಿಯಲ್ಲಿ ಇಟ್ಕೊಂಡಿಲ್ಲ ಅಂದರೆ, ದೀಪದೋಪಿಯಲ್ಲಿ ಇಟ್ಕೊಂಡಿಲ್ಲ ಅಂದರೆ, ಬೆಳಕಿನ ಉಪಾಧಿಯಲ್ಲಿ ಇಟ್ಕೊಂಡಿಲ್ಲ ಅಂದರೆ, ಇಷ್ಟೊತ್ತಿಗೆ ಬೇರೆಯವರು ಅದನ್ನ ಬೂದಿ ಬೂದಿ ಥರ ಅದನ್ನ ಕಳಿಸ್ಬಿಡ್ತಾಯಿದ್ರು, ಎಲ್ಲ ಕಡೆ ನೀರನ್ನ ತೇಲಿಸ್ಬಿಟ್ಬಿಡ್ತಾಯಿದ್ರು. ಹಂಗಿಟ್ಕೊಂಡು ದೀಪನ ದೀಪಕ್ಕೆ ಹಚ್ಚುವ ರೀತಿಯಲ್ಲಿ ತಮ್ಮ ಜಾತಿಯವ್ರಿಗೆ, ಪಕ್ಕದ ಜಾತಿಯವ್ರಿಗೆ, ಮೇಲ್ಜಾತಿಯವ್ರಿಗೆಲ್ಲ ಆ ದೀಪದ ಬೆಳಕನ್ನು ಹಚ್ತಾ ಬಂದ್ರಲ್ಲ ಅಂತ ಕೋಟಿ ಕೋಟಿ ಕೈಗಳಿಗೆ ನಾನು ಮನಸ್ಸುಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.